ಸಾರ್ವಜನಿಕರೇ ಗಮನಿಸಿ, ಡೆಂಗಿ ನಿಯಂತ್ರಣ ಎಲ್ಲರ ಜವಾಬ್ದಾರಿ. ಈ ಡೆಂಗಿ ಜ್ವರ ಪ್ರಕರಣವು ಹೇಗೆ ಹರಡ್ತಾ ಇದೆ ಮತ್ತು ಇದರ ನಿಯಂತ್ರಣ ಹೇಗೆ ಅನ್ನೋದ್ರ ಬಗ್ಗೆ ಇಲ್ಲೊಂದು ಚಿಕ್ಕ ಮಾಹಿತಿ ಇದೆ. ಡೆಂಗಿ ಈಡೀಸ್ ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಈಡೀಸ್ ಸೊಳ್ಳೆ ನೋಡೋಕ್ಕೆ ಕಪ್ಪು ಬಣ್ಣ ಆಗಿದ್ದು ಮೇಲೆ ಬಿಳಿ ಬಿಳಿಯಾದ ಚುಕ್ಕೆಗಳಿರುತ್ತೆ. ಅದನ್ನು ಗಮನಿಸಿದಾಗ ಅದೇ ಈಡೀಸ್ ಸೊಳ್ಳೆ ಅಂತ. ಅದು ಬೆಳೆಯೋದು ಹೇಗೆ, ಎಲ್ಲಿ ಗೊತ್ತಾ? ನೋಡಿ, ಈ ಥರ ಒಂದು ಶೂನಲ್ಲಿ ಮಳೆ ನೀರು ನಿಂತ್ಕೊಂಡು ಅದರಲ್ಲಿ ಮೊಟ್ಟೆ ಇಟ್ಟಂಥ ಸೊಳ್ಳೆದು ಆಮೇಲೆ ಲಾರ್ವಾ ಮರಿಗಳಾಗಿ ಆಮೇಲೆ ಅದು ವಯಸ್ಕ ಸೊಳ್ಳೆ ಆಗಿ ಹಾರಾಡೋಕ್ಕೆ ಶುರುವಾಗುತ್ತೆ. ಆಮೇಲೆ ಅದಕ್ಕೆ ಹಿಮೋಗ್ಲೋಬಿನ್ ಬೇಕಿರೋದ್ರಿಂದ ನಮ್ಮನ್ನು ಕಚ್ಚುವಾಗ ಅದು ತನ್ನ ದೇಹದಲ್ಲಿರೋ ರಸನ ನಮಗೆ ಬಿಟ್ಟು ವೈರಸನ್ನು ನಮಗೆ ಬರೆಸಿ ಡೆಂಗಿಯನ್ನು ಬರೋ ಹಾಗೆ ಮಾಡುತ್ತೆ. ನೋಡಿ, ಇಲ್ಲಿ ಸುತ್ತ ಗ್ರೀನ್ ಕಲರು ಹಸಿರು ಹಸಿರಾಗಿದೆ, ಆದರೆ ಮಧ್ಯದಲ್ಲಿ ಸೊಳ್ಳೆ ಉತ್ಪತ್ತಿ ತಾಣಗಳಿದೆ. ನೋಡಿ, ಈ ಥರದ್ದೆಲ್ಲ ಪ್ಲಾಸ್ಟಿಕ್ ವೇಸ್ಟ್ಗಳು, ಸಾಲಿಡ್ ವೇಸ್ಟು, ಕವರ್ಗಳು, ಯೂಸ್ ಆ್ಯಂಡ್ ಥ್ರೋ ಕಪ್ಪು, ಬಾಟಲ್ಲು, ಅದರಲ್ಲೆಲ್ಲ ಈಡೀಸ್ ಸೊಳ್ಳೆ ಮರಿ ಬೆಳೀತಾ ಇರುತ್ತೆ. ಆದ್ದರಿಂದ ಈ ಥರ ಹಸಿರಾಗಿರುವ ಪ್ರದೇಶದಲ್ಲಿ ಬಿದ್ದಂಥ ಸಾಲಿಡ್ ವೇಸ್ಟನ್ನು ಸೂಕ್ತ ವಿಲೇವಾರಿ ಮಾಡ್ಕೋಬೇಕು. ಇಲ್ಲಾಂದರೆ ಅಲ್ಲಿ ಹೇರಳವಾಗಿ ಡೆಂಗಿ ಸೊಳ್ಳೆ ಇರುತ್ತೆ. ನೋಡಿ, ಇಲ್ಲೊಂದು ಬಾಟಲ್ಲು ಅರ್ಧಂಬರ್ಧ ಸುಟ್ಟೋಗಿದೆ, ಅದರಲ್ಲೂ ಕೂಡ ಈಡೀಸ್ ಸೊಳ್ಳೆ ಮರಿ ಕಾಣಿಸ್ತಾ ಇದೆ. ಹಾಗೆ ಕಸಗಳನ್ನು ಎಸ್ತಿರ್ತಾರೆ, ಅದರಲ್ಲೆಲ್ಲ ಮಳೆ ನೀರು ನಿಂತ್ಕೊಂಡು ಈಡೀಸ್ ಸೊಳ್ಳೆ ಬೆಳೆದು ಎಲ್ಲರಿಗೂ ಈ ಡೆಂಗಿಯನ್ನು ಹರಡ್ತಾ ಇದೆ. ನೋಡಿ, ಬೇಡವಾದ ಕಮೋಡ್ ಕೂಡ ಎಸ್ತಿರ್ತಾರೆ, ಮಳೆ ನೀರು ಅದರಲ್ಲಿ ಸಂಗ್ರಹವಾಗಿ ಈಡೀಸ್ ಬೆಳೀತಾ ಇದೆ. ನೋಡಿ, ಇಲ್ಲೆಲ್ಲ ವಿವಿಧ ಥರವಾದ ಬ್ರೀಡಿಂಗ್ ತಾಣಗಳಿದೆ. ಟ್ರೀ ಹೋಲ್ಸ್ ಇದೆ, ಬ್ಯಾಂಬು ಟ್ರೀ ಇದೆ. ಈ ಥರ ಎಲೆಗಳ ಮಧ್ಯದಲ್ಲಿ, ಸಿಲಿಂಡರ್ ಕೆಳಗಿನ ಸ್ಟ್ಯಾಂಡಲ್ಲಿ, ಫ್ರಿಜ್ ಹಿಂಭಾಗದ ಬಾಕ್ಸಲ್ಲಿ. ಅದಕ್ಕೋಸ್ಕರ ಈ ಥರ ನೀರಿನ ತೊಟ್ಟಿಯನ್ನು ಮುಚ್ಚಿಡಬೇಕು, ಒರಳು ಕಲ್ಲನ್ನು ತುಂಬಿಸಿ ಮುಚ್ಚಿಡಬೇಕು, ಅದರಲ್ಲಿ ನೀರಿಲ್ಲದ ಇರೋ ಹಾಗೆ. ಸಾಲಿಡ್ ವೇಸ್ಟ್ಗಳನ್ನ ಒಂದು ಚೀಲದಲ್ಲಿ ತುಂಬಿ ವಿಲೇವಾರಿ ಮಾಡಬೇಕು. ಡೆಂಗಿ ನಿಯಂತ್ರಣ ಎಲ್ಲರ ಜವಾಬ್ದಾರಿ. ಈಡೀಸ್ ಸಾಯಿಸಿ, ಜೀವ ಉಳಿಸಿ, ಎಲ್ಲರೂ ಕೈ ಜೋಡಿಸಿ.